ಬೆಂಗಳೂರಿನ ಯಲಹಂಕಾದಲ್ಲಿರುವ ರೈಲ್ವೆ ಗಾಲಿ ಕಾರ್ಖಾನೆಯಲ್ಲಿ ಅರವತ್ತೆಂಟನೇ ರೈಲ್ವೆ ಸಪ್ತಾಹ ಆಚರಿಸಲಾಯಿತು ಪ್ರಧಾನ ವ್ಯವಸ್ಥಾಪಕ ಆರ್ ರಾಜಗೋಪಾಲ್ ಅವರು ಈ ಸಂದರ್ಭದಲ್ಲಿ ಕಾರ್ಖಾನೆಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳಿಗೆ ವಿವಿಧ ಪ್ರಶಸ್ತಿಗಳನ್ನು ಪ್ರದಾನ ಮಾಡಿದರು ಎರಡ್ ಸಾವಿರದ ಮೂರನೇ ಸಾಲಿನಲ್ಲಿ ಯಲಹಂಕದ ರೈಲ್ವೆ ಗಾಲಿ ಕಾರ್ಖಾನೆ ಉತ್ತಮ ಉತ್ಪಾದನಾ ಘಟಕ ಎಂಬ ಪ್ರಶಸ್ತಿಗೆ ಪಾತ್ರವಾಗಿದೆ ಕಳೆದ ತಿಂಗಳು ದೆಹಲಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಪ್ರಶಸ್ತಿಗೆ ಪ್ರದಾನ ಮಾಡಿದರು ಇಂದು ಕಾರ್ಯಕ್ರಮದಲ್ಲಿ ಈ ಬಗ್ಗೆ ಪ್ರಸ್ತಾಪಿಸಿದ ಆರ್ ರಾಜಗೋಪಾಲ್ ಅವರು ಒಟ್ಟು ಒಂದು ಪಾಯಿಂಟ್ ಒಂಬತ್ತು ಒಂದು ಲಕ್ಷ ಗಾಲಿಗಳು ತೊಂಬತ್ತೆರಡು ಸಾವಿರ ಆಕ್ಸೆಲ್ಗಳು ಎಂಬತ್ತೊಂದು ಸಾವಿರದ ಐನೂರು ಗಾಲಿ ಜೋಡಣೆಗಳನ್ನು ತಯಾರಿಸಲಾಗಿದೆ ಈ ವರ್ಷ ಹೊಸದಾಗಿ ವಂದೇ ಭಾರತ್ ಆಕ್ಸೆಲ್ಗಳು ಹಾಗೂ ವಂದೇ ಭಾರತ್ ಮೆಟ್ರೋ ಆಕ್ಸೆಲ್ಗಳನ್ನು ಉತ್ಪಾದಿಸಲಾಗಿದೆ ಪರಿಸರ ಸ್ನೇಹಿ ಉಪಕ್ರಮಗಳನ್ನು ಅಳವಡಿಸಿಕೊಳ್ಳಲಾಗಿದೆ ಈ ಸಾಧನೆಗೆ ಕಾರ್ಖಾನೆಯ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳ ಪರಿಶ್ರಮವೇ ಕಾರಣ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು They are keeping us on our feet. So we thank them as well. And we have a very, very important department, generally not spoken about, the metallurgical wing. They are very, very important for this plant.